ಮೈಸೂರು ನಾನು ಹೋಗಿದ್ದೆ. ಆ ಮೈಸೂರಲ್ಲಿ 110 ಮನೆಗೆ ನೋಟಿಸ್ ಕೊಟ್ಟಿದ್ದಾರೆ. ಎಲ್ಲ ಇರೋರೆಲ್ಲ ಕುರುಬರೆ, 100ಕ್ಕೆ 100%. ನಾನು ಹೋಗಿದ್ದೀನಿ ಸ್ಥಳದಲ್ಲಿ, 100ಕ್ಕೆ 100% ಎಲ್ಲ ಕುರುಬರೇ ಇರೋದು. ಅಷ್ಟು ಮನೆಗೆ, 110 ಮನೆಗೆ ನೋಟಿಸ್ ಕೊಟ್ಟಿದ್ದಾರೆ. ಹಿಂದೆ 60-70 ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಅವ್ರಿಗೆ ಪತ್ರ ಕೊಟ್ಟಿದೆ.
ಸರ್ ದಯಮಾಡಿ ಅಶೋಕ್ ಅವರೇ, ಆ ನೋಟಿಸ್ಗಳು ಕಾಪಿ ಕೊಡಿ ಒಂಚೂರು. ಸುಮ್ ಬಾಯಿ ಬಂದಾಗ ಏನೋ ಒಂದು ಮಾತಾಡ್ಬೇಡದ, ಏನೋ ಮಾತಾಡ್ಬಿಡದ.
ಇಮಿಡಿಯೇಟ್ ಆಗಿ ಕೊಡ್ತೀನಿ. ಇಲ್ಲ ಇಲ್ಲ, ನಾನೇನ್ ಹೇಳಿದೆ ನಿಮ್ಗೆ, ನಾನ್ ಬಾಯಿಗೆ ಬಂದಂಗ ಮಾತಾಡಿದ್ರೆ
ಮನೆಗಳಿಗೆ ಯಾರ ನೋಟಿಸ್ ಕೊಡೋಕ್ ಸಾಧ್ಯನಾ? ಅದು 100 ಮನೆಗೆ ಒಂದೇ ಕಡೆ ನೋಟಿಸ್ ಕೊಡೋಕ್ ಸಾಧ್ಯನಾ? ಅದು ಏನೋ ಸತ್ಯಾಂಶ ಏನಾದ್ರು ಒಂದು ಇರ್ಬೇಕು ತಾನೆ.
ಆಯ್ತು, ಮಾತಾಡ ಮಂತ್ರಿ ಅವ್ರು ಫಿನಿಶ್ ಅವ್ರು.
ಸರ್. ಒಂದ್ ದಾಖಲೆ ಕೊಡಿ ಸ್ವಾಮಿ, ದಾಖಲೆ ಇಟ್ಕೊಂಡು ಮಾತಾಡಿ.
ಮಂತ್ರಿ ಅವರೇ
ನಾವು ದಾಖಲೆ ಸಮೇತ ನಿಮ್ ಮಾತಾಡ್ತೀವಿ, ನಾವು ದಾಖಲೆ ಸಮೇತ ಮಾತಾಡ್ತೀವಿ.
ಸಚಿವರೇ ಸಚಿವರೇ
ನಾವು ಸಚಿವರೇ
ಬರ್ತೀನಿ ಅಲ್ಲಿಗೆ.
ಸಚಿವರೇ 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 ಸಚಿವರೇ,
ಮಾತಾಡ್ತೀವಿ, ಮಾಡ್ತಾ ಇದ್ದೀರಿ.
ಅಧ್ಯಕ್ಷರೇ,
ಇಲ್ಲಿ ದಾಖಲೆಗಳು ಇಟ್ಕೊಂಡೆ ಕೂತಿದ್ದೀನಿ.
ಅವರು ಸವಾಲ್ ಹಾಕಿದ್ದಾರೆ.
ದಾಖಲೆಗಳಿವೆ, ದಾಖಲೆಗಳಿವೆ, ಕೊಡ್ತೀನಿ.
ಕೊಡ್ರಿ, ಕೊಡಿ, ಕೊಡಿ,
ಈಗ
ಇಲ್ಲಿದೆ.
ಕೊಡಿ,
ಒಂದೇ ನಿಮಿಷ, ಅವರು ಸವಾಲ್ ಹಾಕ್ತಾವ್ರೆ ಕೊಡಿ ಅಂತ, ನಾನು ರೆಡಿ ಇದ್ದೀನಿ.
ಕೊಡಿ ಸರ್.
ಒಂದೇ ನಿಮಿಷ, ನಾನು ತಪ್ಪು ಮಾಡಿದ್ರೆ
ಆಯ್ತು,
ಸವಾಲಲ್ಲ, it is an appeal. It is ಸವಾಲಲ್ಲ, appeal ಹಾಕಿದೆ.
ಇಲ್ಲ ಇಲ್ಲ ಸವಾಲ್, ನೀವು ಅವ್ರ ಪರವಾಗಿ
ಸವಾಲ್ ಹಾಕಿದ್ರೆ ಪಾಯಿಂಟ್ ಆಫ್ ಆರ್ಡರ್.
ಸವಾಲ್ ಸ್ವೀಕಾರ ಮಾಡ್ತೀನಿ ನಾನು, ಸವಾಲ್ ಸ್ವೀಕಾರ ಮಾಡ್ತೀನಿ ನಾನು, ಸವಾಲ್ ಸ್ವೀಕಾರ ಮಾಡ್ತೀನಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಪಾಯಿಂಟ್ ಆಫ್ ಆರ್ಡರ್. ಸನ್ಮಾನ್ಯ ಸಭಾಧ್ಯಕ್ಷರೇ, ಪಾಯಿಂಟ್ ಆಫ್ ಆರ್ಡರ್ ಇದೆ.
ಇಲ್ಲ, ಒಂದೇ ನಿಮಿಷ, ಇಲ್ಲ ಒಂದೇ ನಿಮಿಷ. ಅವರು ಹೇಳಿರೋದಕ್ಕೆ ಜಮೀರ್ ಅಹಮದ್ ನನ್ ಬಹಳ ಪರಿಚಯ, ಮೊದಲಿಂದನೂ ಪರಿಚಯ.
ಆತ್ಮೀಯರು.
ಅದಕ್ಕೆ ನಾನು ಹೇಳ್ತೀನಿ. ಈಗ ನಾನು ಹೇಳಿದ್ನಲ್ಲ, ಯಾವುದು ಮೈಸೂರು ಚಾಮುಂಡಿ ಇದ್ರದ್ದು ಹೇಳಿದ್ನಲ್ಲ ನಾನು, ಅದನ್ನ ನಾನು ದಾಖಲೆಗಳನ್ನ ಕೊಡ್ತೀನಿ ಅವರಿಗೆ. ನಾನು ತಪ್ಪಿದ್ರೆ ನಾನು ವಿರೋಧ ಪಕ್ಷದ ಸ್ಥಾನದಿಂದ ಅಲ್ಲಿ ನಿಂತ್ಕೊಂತೀನಿ, ನಾನು ಕಟ್ಕಟೆಯಲ್ಲಿ ಎಲ್ಲಿ ಅಲ್ಲಿ ನಿಂತ್ಕೊಂತೀನಿ ನಾನು. ನೀವು ನನಗೆ ಛೀಮಾರಿ ಹಾಕಿ, ಇಲ್ಲ ಅಂದ್ರೆ ಅವ್ರಿಗೆ ಛೀಮಾರಿ ಹಾಕ್ತೀರಾ ಹೇಳಿ?
ಚಾಲೆಂಜ್ ಬೇಡ ಈಗ.
ಹಾಕ್ತೀರಾ? ನಾನ್ ರೆಡಿ ಇದ್ದೀನಿ.
ಅಶೋಕ್ ಅವರೇ, ನಾನು ಸವಾಲ್ ಸ್ವೀಕಾರ ಮಾಡ್ತೀನಿ. ಕೇಳಿ ಅಶೋಕ್ ಅವರೇ, ತಾವೇನ್ ನೋಟಿಸ್ಗಳು
I am ready.
ಜಮೀರ್ ಅವರೇ, ಮಿನಿಸ್ಟರ್ ಅವರೇ, ಅವ್ರು ಮುಗಿಸಿ.
ಕೊಟ್ಟಿದ್ದೀರಾ ಮೈಸೂರಲ್ಲಿ 100 ಮನೆಗೆ? ಸರ್ ಒಂದ್ ನಿಮಿಷ ಅಶೋಕ್ ಅವರೇ, ನಿಮ್ ಸವಾಲನ್ನ ಸ್ವೀಕಾರ ಮಾಡಿದೀನಿ.
ಅಶೋಕ್
ಏನು ತಾವು 101 ನೋಟಿಸ್ ಏನೋ ಕೊಟ್ಟಿದ್ದೀರ ಅಂತ ಹೇಳ್ತಿರಲ್ಲ, ಅದ್ ನನ್ ಕೈ ಕೊಡಿ. ಆ ಒಪ್ಪಿದ್ದಿದ್ದಕ್ಕೆ ಕೊಟ್ಟಿದ್ದೀವಿ, ಬೇರೆಯವ್ರಿಗೆ ಯಾರು ಕೊಡಕ್ ಸಾಧ್ಯ ಆಗಿಲ್ಲ, ಸಾಧ್ಯ ಆಗಲ್ಲ.
ಎಲ್ಲ
ಯಾರು ಬೇಕಾದ್ರೆ ನೋಟಿಸ್ ಕೊಡ್ಬೋದಾ? ಯಾರು ನೋಟಿಸ್ ಒಗ್ಬೋರ್ಡಿಂದ ಕೊಡ್ತಾರಾ? ಯಾರು ನೋಟಿಸ್ಗಳು ಕೊಡೋದು?
ಈಗ ಏನ್ ಹೇಳಿದ್ರು?
ಜಿಲ್ಲಾ ಅಧಿಕಾರಿಗಳು ನೋಟಿಸ್ ಕೊಡ್ತಾರೆ, ಡಿಸಿಗಳು ನೋಟಿಸ್ ಕೊಡ್ತಾರೆ, ಎಸಿಗಳು ನೋಟಿಸ್ ಕೊಡೋದು.
ಆಯ್ತು, ನೋಡು ಅದನ್ನು ಈಗ.
ವಕ್ಫ್ ಬೋರ್ಡಿಂದ ಯಾವ ನೋಟಿಸ್ ಕೊಡೋದು ಸಾಧ್ಯ?
ಅಲ್ಲ, ಇದಕ್ಕೆ ಉತ್ತರ ಹೇಳಪ್ಪ.
ಯಾರು ಕೊಡೋಕ್ ಸಾಧ್ಯ ಇಲ್ಲ.
ಈಗ ನಾನು ಹೇಳಿದ್ನಲ್ಲ, ಅದಕ್ಕೆ ಉತ್ತರ ಹೇಳು.
ಮಂತ್ರಿ ಅವ್ರು ಮತ್ತೆ
ಅದು ಹೇಳ್ತಾ ಅಲ್ವಾ?
ಹೇಳಲ್ಲ, ಉತ್ತರ ಹೇಳು.
ಮಾತಾಡಿ, ಮಿನಿಸ್ಟರ್ ಮತ್ತೆ ಮಾತಾಡಿ.
ನಾನ್ ಹಂಗೇನಾರ ಬೇರೆಯವ್ರ ಆಸ್ತಿಗೆ ವಕ್ಫ್ ಸಾಬೀತಾಗ್ಲಿ ಅಂದ್ರೆ ನನ್ನ ಮಂತ್ರಿಯಿಂದ ರಾಜೀನಾಮೆ ಕೊಡ್ತೀನಿ ನಾನು, ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ ನಾನು.
ರಾಯರೆಡ್ಡಿ ಹೇಳ್ಕೊಡಿ ಅವ್ರು ಸ್ವಲ್ಪ. ಓಕೆನಾ?
ಓಕೆ,
ಏನೋ ಅದು ಒಪ್ಪಿಲ್ಲ ಅಂದ್ರೆ ಬೇರೆಯವ್ರ ಆಸ್ತಿಗೆ ನಾನು ನೋಟಿಸ್ ಕೊಟ್ಟಿದ್ರೆ ನಾನು ಮಂತ್ರಿ ಅಲ್ಲಿ ನಿಂತ್ಕೊಂತೀನಿ ಅಂತ ಹೇಳ್ತೀರ, ನಾನು ಮಂತ್ರಿ ರಾಜೀನಾಮೆ ಕೊಡ್ತೀನಿ ನಾನು,
ಓಕೆನಾ? ಹಂಗೆ ರೀ, ನಾನು ಹೇಳಿರೋದು.
ಆಯ್ತು, ಯಾಕೆ ನೀವು ಸಬ್ಜೆಕ್ಟ್ ಮಾತಾಡಿ?
ರಾಜಕೀಯದಿಂದ ನಿವೃತ್ತಿ ಹೋಗ್ತೀನಿ ನಾನು.
ಮಂತ್ರಿಗಳೇ ಸಬ್ಜೆಕ್ಟ್ ಮಾತಾಡಿ.
ಈಗ ನಾನು ದಾಖಲೆ ಕೊಡ್ತೀನಿ, ಇಲ್ಲೇ ಇದೆ ನಮ್ಮ ಯಾರು ನಮ್ಮ ದಾಖಲೆ ಕಳಿಸ್ತೀನಿ.
ಆಯ್ತು ಆಯ್ತು, ಮತ್ತೆ ಕಳಿಸಿ ಅದು. ನೀವೇ ಕೊಡ್ರಿ.
ನೋಟಿಸ್ ಕೊಟ್ಟಿರೋದು ನಿಜ, ನಾನು ಪಕ್ಕಾ ಹೇಳ್ತಾ ಇದ್ದೀನಿ, ನೋಟಿಸ್ ಕೊಟ್ಟಿರೋದು ನಿಜ. ಅಧ್ಯಕ್ಷರೇ, ನಿಮ್ ಬಗ್ಗೆ ನನ್ ಗೌರವ ಇದೆ.
ಅಲ್ಲ ಅಶೋಕರೇ, ಅಶೋಕರೇ ಒಂದ್ ಸೆಕೆಂಡ್
ನೀವು
ರಾಯರೆಡ್ಡಿ ಅವರೇ,
ನೋಡಿ, ಒಂದ್ ನಿಮಿಷ. ನೀವು ಅವ್ರೇನ್ ಹೇಳಿದ್ರು, ವಕ್ಫಿಂದ ಕೊಟ್ಟಿಲ್ಲ, ಬೇರೆ ಬೇರೆ ಅಧಿಕಾರಿಗಳು as per the act, Waqf Act ಹಂಗಿರೋದ್ರಿಂದ ವಕ್ಫ್ ಆಕ್ಟ್ ಅನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ.
ನೋಡಿ Srivastava ಕೇಳಿ, ಶ್ರೀವಾಸ್ತವ
ಈಗ ಒಂದ್ ಸೆಕೆಂಡ್, ವಕ್ಫ್ ಆಕ್ಟ್ ಅನ್ನ ಮಾಡಿರೋದು ಯಾರು?
ನಾವು ಕೊಡೋಕೆ.
Government of India.
ನೋಡಿ,
ಅದೇ ಅದೇ ಯಾರೇ ಇರ್ಲಿ, ಯಾವುದೇ ಪಾರ್ಟಿ ಇರ್ಲಿ. ಈಗ ಒಂದ್ ನಿಮಿಷ ರೀ.
ನೋಟಿಸ್ ಕೊಟ್ಟಿದ್ದಾರೆ ಅಂದೆ ನಾನು, ಇನ್ನೇನು ಹೇಳಿದೆ? ಬೇರೆ ಹೇಳಿದ
ರಾಯರೆಡ್ಡಿ ಅವರೇ,
I am talking about the law, I am talking about the procedure.
ನಾನು ಬೇರೆ ಏನು ಹೇಳಿದೆ?
As per the act of the Government of India, Waqf Act ಪ್ರಕಾರ ಕೊಟ್ಟಿದ್ದಾರೆ. ಅದರಲ್ಲಿ ತಪ್ಪಿದ್ರೆ ಏನಿದ್ರೆ ನೀವು ಸರಿ ಮಾಡಿಸಿ.
ರಾಯರೆಡ್ಡಿ ಅವರೇ, ಯಾರು?
ನೀವೇ ಹೇಳಿದ್ರಿ, ನಿಮ್ ಸರ್ಕಾರ ಇದ್ದಾಗ ಆಗಿದೆ, ಅವ್ರ ಸರ್ಕಾರ ಇದ್ದಲ್ಲ ಆಗಿದೆ ಅಂತ ಹೇಳಿದ್ರಿ.
ರಾಯರೆಡ್ಡಿ ಅವರೇ,
ಅದಕ್ಕೆ ವಕ್ಫ್ ಏನ್ ಮಾಡ್ಬೇಕಂತ ಸಲಹೆ ಕೊಡಿ. ವಕ್ಫ್ ಆಕ್ಟ್ ತಿದ್ದುಪಡಿ, ಒಂದ್ minute, ವಕ್ಫ್ ಆಕ್ಟ್ ಅನ್ನ ತಿದ್ದುಪಡಿ ಮಾಡಬೇಕಾದರೂ ಗವರ್ಮೆಂಟ್ ಆಫ್ ಇಂಡಿಯಾ ಅದನ್ನ ಮಾಡಿ.
ರಾಯರೆಡ್ಡಿ ಅವರೇ, your point is correct. ಮತ್ತೆ ಈಗ ನೀವು ಮಾತಾಡುವಾಗ ಮಾತಾಡಿ, ನೀವು ಮತ್ತೆ ಮಾತಾಡುವಾಗ ಮಾತಾಡಿ. ಇವ್ರೆ ಎಲ್ಲ ಕಾನೂನು ಕಲ್ತವ್ರೆ ಬಂದಿದ್ದಾರೆ ಇಲ್ಲಿ, ಎಲ್ಲ ಕಲ್ತವ್ರೆ, ಕಲಿಯೋದವ್ರು ಯಾರು ಕೂಡ ಇಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಅದು ಯಾವಾಗ ಮಾತಾಡ್ಬೇಕು ನಾವು ಆಲೋಚನೆ ಮಾಡ್ಬೇಕು ಅಷ್ಟೇ. ನಿಮ್ಗೆ ಟೈಮ್ ಸಿಕ್ಕಿದಾಗ ನೀವು ಮಾತಾಡಿ.
ನಿಮ್ಮ ಮಾತುಗಳಿಗೆ ನಾನು ಸಹಮತ ಇದೆ. ಯಾಕಂದ್ರೆ ನೀವು ಪಾಕಿಸ್ತಾನ ಜಿಂದಾಬಾದಾಗ ಏನೇನ್ ಮಾತಾಡಿದ್ದೀರಾ ಇಲ್ಲಿ ನನ್ಗೆ ಗೊತ್ತಿದೆ, ಯಾವ ರೀತಿ ನಿಮ್ ಭಾಷೆ ಉಪಯೋಗ ಮಾಡಿದ್ದೀರಾ ದೇಶದ ಬಗ್ಗೆ ನನ್ಗೆ ಗೊತ್ತಿದೆ.
ಅಲ್ಲ, ಈ ವಿಷಯ ಇಲ್ಲಿ ಮಾತಾಡ್ಬೋದಾ ಸರ್?
ಅದಕ್ಕೋಸ್ಕರ
ಇದ್ರಲ್ಲಿ ಮಾತಾಡ್ಬೋದಾ?
ಅಲ್ಲ, ನಿಮ್ ಬಗ್ಗೆ ನನ್ಗೆ ಗೌರವ ಇದೆ.
ಯಾವ ವಿಷಯದಾಗ ಯಾರ್ಯಾರೇನ್ ಮಾತಾಡಿದ್ರು ಗೊತ್ತಿಲ್ಲ.
ಆಯ್ತು ಶಿವಣ್ಣ, ಎಲ್ಲ ಸದಸ್ಯರಿಗೆ ನಾನು ಶಿವಣ್ಣ ಅವರೇ, ಎಲ್ಲ ಸದಸ್ಯರು ಕೇಳಿದಿಷ್ಟೇ, ನಿಮ್ಗೆ ಇವತ್ತು ಶುಕ್ರವಾರ ಊರಿಗೆ ಹೋಗ್ಬೇಕಂತ ಏನೋ ಮನಸ್ಸಿದೆಯಾ?
ಸ್ವಾಮಿ, ವಿರೋಧ ಪಕ್ಷ ನಾಯಕರೇ. ಸರ್, ನಾವು ಕರ್ನಾಟಕ ಜೈ, ಭಾರತ್ ಮಾತಾ ಕಿ ಜೈ.
ನಾಳೆ ಸೆಷನ್ ಕಂಟಿನ್ಯೂ ಮಾಡ್ಲಾ?
ನಾವ್ ಇನ್ನೊಂದು ಹೇಳಿಲ್ಲ ಇಲ್ಲಿ.
ಇದರಲ್ಲಿ
ಮುಸ್ಲಿಮ್ರ ಏನಾರ ಇವ್ರಿಗೆ ಓಟ್ ಹಾಕಿದ್ರೆ ಚರ್ಚೆ ಬರೋರೇನ್ರಿ, ತರೋರೇನ್ರಿ ಚರ್ಚ್ಗೆ?
ಈಗ
ನೀವು ಮಾತಾಡೋದು ಮಾತಾಡಿ.
ಅವ್ರು ಓಟ್ ಹಾಕಕ್ಕಲ್ಲ ಅಂತ ಇಷ್ಟೆಲ್ಲ ಚರ್ಚೆ ಮಾಡ್ತಾ ಇದೀರಿ ನೀವು.
ದಯವಿಟ್ಟು ನಮ್ದಾದ್ಮೇಲೆ ಶಿವಲಿಂಗೇಗೌಡರು ಮಾತಾಡ್ತಾರೆ, ನಮ್ದಾದ್ಮೇಲೆ ಶಿವಲಿಂಗೇಗೌಡರು, ಅದಾದ್ಮೇಲೆ ಶಿವಣ್ಣ, ಅದಾದ್ಮೇಲೆ ಗೌಡ್ರು ಎಲ್ಲ.
ಎಲ್ಲ ಮಾತಾಡ್ತೀವಿ. ನೀವ್ ಯಾಕೆ ತಂದಿದ್ದೀರಿ? ನಿಮ್ ಸ್ವಾರ್ಥಕ್ಕೋಸ್ಕರ ತಂದಿದ್ದೀರಿ ಇದ.
ಹಾ ಹೌದು, ನಾವು ಸ್ವಾರ್ಥ
ಅವ್ರು ಹೌದು, ನೀವು ಅವ್ರು ಓಟ್ ಹಾಕಕ್ಕಲ್ಲ, ಎಲ್ಲ ತಡೆ ಕಾಂಗ್ರೆಸ್ಗೆ ಹಾಕ್ತಾರೆ ಅಂತೇಳಿ ನೀವು ಚರ್ಚೆ ತಂದಿರೋದು ನೀವು.
ಆಯ್ತು ಶಿವಲಿಂಗ ಮಾತಾಡಿ ಮುಗಿಸ್, ಮಾತಾಡಿ ಮುಗಿಸ್ಲಿ,
ನನ್ನ ಪಾರ್ಟಿಗೆ ಜಂಪ್ ಹೊಡಿತಾ ಇದ್ರೆ
ಇಲ್ಲ,
ಮಾತಾಡಿ
ಪುಣ್ಯಾತ್ಮ.
ಇನ್ಯಾತು ತಂದಿದ್ದೀರಿ?
ಮುಗಿಸ್ಲಿ,
ಗೊತ್ತಾಗಕ್ಕಲ್ಲ ಈ ರಾಜ್ಯದ ಜನಕ್ಕೆ, ಈ ದೇಶದ ಜನಕ್ಕೆ ಗೊತ್ತಾಗತ್ ನೋಡ್ರಿ.
ಸನ್ಮಾನ್ಯ ಅಧ್ಯಕ್ಷರೇ,
ಮಾತಾಡಿ ಮುಗಿಸ್ಲಿ.
ಅಲ್ಲ, ನೀವೇನೇನು ಅಂದ್ರೆ ಜನಕ್ಕೆ.
ಏ ಮಾತಾಡ್ರಿ, ಇದೇನ್ ಸುಮ್ನೆ ಚರ್ಚೆ ಚರ್ಚೆ,
ಈಗ
ಆಯ್ತು ಹೋಗಿ ಹಾಗಾದ್ರೆ ನೀವು ಕೇಳಿದ ಹೋಗಿ ಸುಮ್ಮನೆ ಮಾತಾಡಿ.
ಇನ್ಯಾಕ್ರಿ ತಂದರೆ? ಬೇರೆ ಜಾತಿ ಮೇಲೆ ತರ್ತಾರೇನ್ರಿ? ಸಾಬ್ರ ಮೇಲೆ ಆಗವತ್ತಿ ತಂದಾರೆ.
ಅಲ್ಲಿ
ಶಿವಲಿಂಗೇಗೌಡರು ಆ ವೋಟ್ ಬ್ಯಾಂಕ್ ಅಲ್ಲಿ ಇದೆ ಅಂತಾನೆ ಕಾಂಗ್ರೆಸ್ಸಿಗೆ ಹೋಗಿದ್ದು.
ಆರ್ಗ ಅವ್ರೆ.
ಇಲ್ದಿದ್ರೆ ಯಾಕೆ ಸ್ವಾಮಿ ಹೋಗ್ತಾರೆ?
ಹಾ.
ಆ ವೋಟ್ ಬ್ಯಾಂಕ್ ಅಲ್ಲಿ ಇದೆ ಅಂತಾನೆ ಜನ ನಮ್ಗೆ ಗೊತ್ತಿಲ್ವಾ?
ಬೇರೆ ನೀವೇ ತಗೋತ್ರಿ, ಹಿಂದೂ ಹಿಂದೂ ಅಂತೀರಿ, ಇನ್ನೇನಂತೀರಿ ನೀವು?
ಅವ್ರು ಬರೀ ಅವ್ರು ಬರೀ.